ಶೃಂಗಸಭೆಯ ನಂತರ ಜಂಟಿ ಪತ್ರಿಕಾಗೋಷ್ಠಿ, ಅದರಲ್ಲಿ ಮೋದಿ ಏನು ಮಾತಾಡಿದ್ರು ಅನ್ನೋದನ್ನು ನೋಡಿದ್ರಿ ನೀವು. ಈಗ ಪುಟಿನ್ ಏನು ಮಾತಾಡಿದ್ರು? ಈ ಪತ್ರಿಕಾಗೋಷ್ಠಿಯಲ್ಲೇ ಪುಟಿನ್ ಹೇಳಿದ್ದು ಅನ್ಇಂಟ್ರಪ್ಟೆಡ್ ಸಪ್ಲೈ ಆಫ್ ಆಯಿಲ್ ಅಂತ. ಅಂದರೆ ನೆನ್ನೆನೂ ಹೇಳಿದೆ ನಾನು, ರಷ್ಯಾದಿಂದ ಒಂದಷ್ಟು ಆಯಿಲನ್ನು ತರಿಸ್ಕತ್ತಿತ್ತು ಭಾರತ. ರಷ್ಯಾ ಯುಕ್ರೇನ್ ಮೇಲೆ ಯುದ್ಧ ಮಾಡಿದ ನಂತರ ಅಮೇರಿಕಾ ಮತ್ತು ನ್ಯಾಟೋ ದೇಶಗಳು ಯಾರೂ ಅವರಿಂದ ಆಯಿಲ್ ಖರೀದಿ ಮಾಡಬಾರ್ದು ಅಂತ ಹೇರ್ಬಿಟ್ರು, ದಿಗ್ಬಂಧನ ಹೇರ್ಬಿಟ್ರು. ಭಾರತ ಹೇಳ್ತು, ಇಲ್ಲ ಇಲ್ಲ, ನಮಗೆ ಕಡಿಮೆ ರೇಟಿಗೆ ಕೊಡ್ತಾರೆ, ನಾವು ಅವರಿಂದನೇ ತಗತೀವಿ ಅಂತ. ಎರಡು ಬಿಲಿಯನ್ ಡಾಲರ್ನ ವ್ಯಾಪಾರ ಇದ್ದದ್ದು ಏಕಾಏಕಿ ಇಪ್ಪತ್ತೆರಡು ಬಿಲಿಯನ್ ಡಾಲರ್ ಆಗ್ಬಿಡ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಬಿಲಿಯನ್ ಇತ್ತು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡು ಬಿಲಿಯನ್ ಆಗ್ಬಿಡ್ತು, ಹನ್ನೊಂದು ಪಟ್ಟು ಜಾಸ್ತಿ ಆಯಿತು. ಆಗಿನಿಂದ ಈಗಿನ ತನಕ Russia is the biggest oil supplier to India, crude oil. Bharat ತನ್ನ ರಿಫೈನರಿಗಳನ್ನು ಅದನ್ನು ರಿಫೈನ್ ಮಾಡುತ್ತೆ, ಆ ನಂತರ ಯುರೋಪಿಗೆ ಕೊಡುತ್ತೆ. ಯುರೋಪ್ನಲ್ಲಿ ಯೂಸ್ ಆಗೋದು ರಷ್ಯನ್ ಆಯಿಲೇ, ಸುಮ್ಮನೆ ಮಾತಾಡ್ತಾರಷ್ಟೇ. ಅದು ಮುಂದುವರಿಯುತ್ತೆ ಅಬಾಧಿತವಾಗಿ ಅಂತ ಪುಟಿನ್ ಹೇಳಿದ್ರು. ಅದರ ಜೊತೆಗೆ ಸಿ ಇಂಧನ ವಲಯದಲ್ಲಿ, ಇದು ರಾಷ್ಟ್ರಪತಿ ಭವನದಲ್ಲಿ ಈಗ ನಡೀತಾ ಇರೋ ಡಿನ್ನರಿನ ವಿಜುವಲ್ಸು, ಈಗಷ್ಟೇ ಬಂದಿರುವ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಅಬಾಧಿತವಾಗಿ ಆಯಿಲ್ ಸಪ್ಲೈ ಮುಂದುವರಿಯುತ್ತೆ ಅಂತ ಪುಟಿನ್ ಹೇಳಿದ್ರು. ಅದರ ನಂತರ ಈ ಕರೆನ್ಸಿ ಸಮಸ್ಯೆ, ಸ್ವಿಫ್ಟ್ನಿಂದ ರಷ್ಯಾನ ಹೊರಗೆ ಹಾಕಿದ ಮೇಲೆ ಆದಂಥ ಸಮಸ್ಯೆ ಹೇಳಿದೆ. ನಮ್ಮಲ್ಲಿ ಅನೇಕ ವ್ಯವಸ್ಥೆಗಳಾಗಿದ್ದಾವೆ, ರೂಬಲ್ನಲ್ಲೇ ವ್ಯವಹಾರ, ರೂಪಾಯಿನಲ್ಲೇ ವ್ಯವಹಾರ ಅನ್ನೋದನ್ನು ಮಾತಾಡಿದ್ರು. ಒಂದ್ಸಲ ಅದನ್ನು ಕೇಳಿಸ್ಕೊಳ್ಳಿ.
Уважаемый господин.
Distinguished Prime Minister, dear friend, last year our bilateral trade turnover has grown by twelve percent, uh, setting another record. According to different data, this uh, number may look different, but uh, it is generally around sixty-four billion U S dollars. Currently, we are forecasting that uh, the results of this year will remain at the, the same impressive level. At the same time, as I perceive it, we are up to the task of getting this uh, number to the level of one hundred billion dollars. And to reach this important goal, we have harmonized the program of development of Russian-Indian economic cooperation until twenty thirty. That our countries are gradually moving to the national, the use of national currencies in mutual settlements. The share or in, of uh, these national currencies is already ninety-six percent in commercial deals. We have uh, established resilient channels of credit, financial and interbanking cooperation. Russian economic operators have broadened the sphere of use of Indian rupees, which are we receive from the fulfillment of export contracts. Russian rubles have been used to provide loans for large joint projects. We are also seeing successful partnership in energy. Russia is a reliable supply of oil, gas, coal and everything that is required for the development of India's energy. We are ready to con- continue uninterrupted shipments of fuel for the fast-growing Indian economy. Of course, the bilateral interaction in energy does not limit to that. We are also conducting a flagship project to build the largest Indian nuclear power plant, Kudankulam. Two out of six uh, reactor units have been already connected to the energy network, and four are still under construction. We are also
ಇದು ಜಂಟಿ ಪತ್ರಿಕಾಗೋಷ್ಠಿ. ಯಾರ್ಯಾರಿಗೆ ಏನೇನು ಮೆಸೇಜ್ ಕೊಡಬೇಕು ಅದು ಮೆಸೇಜ್ ಇತ್ತು. ಒಂದು ವರ್ಷದಲ್ಲಿ ಭಾರತ ರಷ್ಯಾದ ಟ್ರೇಡ್ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಆಗಿದೆ ಅನ್ನೋ ವಿಷಯವನ್ನು ವ್ಲಾಡಿಮಿರ್ ಪುಟಿನ್ ಒತ್ತಿ ಹೇಳಿದರು. ಅದರ ಜೊತೆಗೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಇನ್ನು ಐದು ವರ್ಷದಲ್ಲಿ ಅರವತ್ನಾಲ್ಕು ಬಿಲಿಯನ್ ಡಾಲರ್ ಇರುವಂಥ ಭಾರತ ರಷ್ಯಾ ಟ್ರೇಡ್ನ ನೂರು ಬಿಲಿಯನ್ ಡಾಲರ್ಗೆ ತೆಗೆದುಕೊಂಡು ಹೋಗುವ ಪ್ರಸ್ತಾಪ ಆಯಿತು. ನೂರು ಬಿಲಿಯನ್ ಡಾಲರ್ ಟ್ರೇಡ್ ಮಾಡೋಣ ಅಂತ. ಬ್ರೇಕ್ಕಿಂತ ಮುಂಚೆನೂ ಹೇಳ್ತಾ ಇದ್ದೆ ನಾನು, ಟ್ರೇಡ್ ಡೆಫಿಸಿಟ್ ಇದೆ, ಅದು ಬ್ಯಾಲೆನ್ಸ್ ಆದರೆ ಟ್ರಾನ್ಸಾಕ್ಷನ್ನಲ್ಲಿ ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ. ಈಗ ನೂರು ಬಿಲಿಯನ್ ಡಾಲರ್ ಎರಡು ಸಾವಿರದ ಮೂವತ್ತು ಗುರಿ ಇದೆಯಲ್ಲ, ಎರಡು ಸಾವಿರದ ಮೂವತ್ತರ ವೇಳೆಗೆ ರಷ್ಯಾದಿಂದ ತರಿಸ್ಕೊಳ್ಳೋದು ಐವತ್ತು ಬಿಲಿಯನ್ ಡಾಲರು, ರಷ್ಯಾ ಕಳಿಸೋದು ಐವತ್ತು ಬಿಲಿಯನ್ ಡಾಲರ್ನ ವಸ್ತುಗಳು ಅಂತಾದರೆ ಟ್ರೇಡ್ ಬ್ಯಾಲೆನ್ಸ್ ಆಗುತ್ತೆ, ಎರಡೂ ದೇಶಗಳಿಗೂ ಲಾಭದಾಯಕ. ಹಂಗಾಗಬೇಕು ಅಂದರೆ ರಷ್ಯಾಕ್ಕೆ ಬೇಕಾದ ವಸ್ತುಗಳು ನಮ್ಮಲ್ಲಿರಬೇಕು, ರಷ್ಯಾದ ಬೇಕಾದ ರಷ್ಯಾಕ್ಕೆ ಬೇಕಾದ ವಸ್ತುಗಳನ್ನು ನಮ್ಮವ್ರು ತಯಾರು ಮಾಡಬೇಕು. ರಷ್ಯಾ ಅದಕ್ಕೆ ಓಪನ್ ಹಾರ್ಟೆಡ್ ಇದೆ. ಯಾವ್ಯಾವ ವಸ್ತುಗಳನ್ನು ಹೊರಗಡೆಯಿಂದ ತರಿಸ್ಕೊಳ್ತೀವಲ್ಲ, ನೀವು ಭಾರತದಲ್ಲಿ ತಯಾರು ಮಾಡಿ ಕೊಡ್ತೀರಿ ಅನ್ನೋದಾದರೆ ಅವುಗಳಿಂದ ಬಿಟ್ಟು ನಿಮ್ಮಿಂದ ನಾವು ತರಿಸ್ಕೋತೀವಿ ಅಂತ. ಉದಾಹರಣೆಗೆ ಈ ಔಷಧಿಗಳು, ಭಾರತ ಪ್ರಪಂಚದ ಫಾರ್ಮಸಿ ಅಂತ ಅನ್ನಿಸಿಕೊಳ್ಳುತ್ತೆ. ಪ್ರಪಂಚಕ್ಕೆ ಬೇಕಾದ ಔಷಧಿಗಳನ್ನು ತಯಾರು ಮಾಡುವ ಸಾಮರ್ಥ್ಯ ಭಾರತಕ್ಕಿದೆ. ಆಯಿತು, ಬೇರೆಯವರಿಂದ ತರಿಸ್ಕೊಳ್ತಿದ್ವಿ ನಾವು ಮೆಡಿಸಿನ್ಸು, ಇನ್ನು ಮುಂದೆ ನಿಮ್ಮ ಹತ್ರನೇ ತಗೊಳ್ತೀವಿ ಅಂತಾರೆ. ಒಂದಷ್ಟು ಅಗ್ರಿಕಲ್ಚರಲ್ ಪ್ರೊಡ್ಯೂಸಸ್ಸು, ಹಣ್ಣು, ತರಕಾರಿ, ಕಾಳು, ಕಡಿ ರಷ್ಯಾದಲ್ಲಿ ಬೆಳೀದೇ ಇರುವಂಥದ್ದು, ಅವುಗಳನ್ನು ನಿಮ್ಮಿಂದ ತಗೊಳ್ತೀವಿ ಅಂತಿದ್ದಾರೆ. ಸ್ಕಿಲ್ಡ್ ಲೇಬರ್ಸಿಗೆ ಜಾಬ್ ಅಪಾರ್ಚುನಿಟೀಸು ಭಾರತದಿಂದ ಬರಲಿ ರಷ್ಯಾಕ್ಕೆ ಅಂತ ಹೇಳ್ತಾ ಇದ್ದಾರೆ. ಟ್ರೇಡ್ ಬ್ಯಾಲೆನ್ಸ್ ಮಾಡುವ ಪ್ರಯತ್ನದ ಭಾಗ ಅದು. ಇದರ ಮಧ್ಯದಲ್ಲಿ ಅಮೇರಿಕದ ಎಡಬಿಡಂಗಿತನ ಇತ್ತಲ್ಲ, ಇದನ್ನೇನು ಭಾಳ ನೆಗೆಟಿವ್ ಆಗಿ ಹೇಳ್ತಿದ್ದೀನಿ ಅನ್ಕೋಬೇಡಿ. ಭಾರತದ ಮೇಲೆ ಚಾಟಿ ಹಿಡ್ಕೊಂಡು ನಿಂತುಬಿಟ್ಟಿದ್ರು ಡೊನಾಲ್ಡ್ ಟ್ರಂಪ್, ನೀವು ರಷ್ಯಾದಿಂದ ಆಯಿಲ್ ಖರೀದಿ ಮಾಡೋಂಗಿಲ್ಲ, ನೀವು ರಷ್ಯಾದಿಂದ ಆಯಿಲ್ ಖರೀದಿ ಮಾಡೋಂಗಿಲ್ಲ ಅಂತ. ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಯುರೋಪ್ ಪ್ರವಾಸಕ್ಕೆ ಹೋದಾಗ ಅಲ್ಲಿನ ಪತ್ರಕರ್ತರು ಕೇಳಿದ್ರು, ನೀವು ರಷ್ಯಾದಿಂದ ಆಯಿಲ್ ಖರೀದಿ ಮಾಡಿ ರಷ್ಯಾಕ್ಕೆ ದುಡ್ಡು ಕೊಡ್ತಾ ಇದ್ದೀರಲ್ಲ, ಆ ದುಡ್ಡಿನಿಂದ ಯುಕ್ರೇನ್ ಮೇಲೆ ದಾಳಿ ನಡೆಸ್ತಾ ಇದೆ ರಷ್ಯಾ, ಭಾರತ ಯುಕ್ರೇನಿನ ನಾಗರಿಕರ ಹತ್ಯೆಗೆ ಫಂಡಿಂಗ್ ಮಾಡ್ತಾ ಇದೆ ಅನ್ನುವ ಗಂಭೀರ ಆರೋಪ ಮಾಡಿದ್ರು.
ಅದಕ್ಕೆ ಜೈಶಂಕರ್ ಅವರು ಅಲ್ಲೇ ಮುಟ್ಟು ನೋಡ್ಕೊಳ್ಳಂಗೆ ಉತ್ತರ ಕೊಟ್ಟಿದ್ರು. ನಾವು ಇಡೀ ವರ್ಷ ಎಷ್ಟು ಆಯಿಲ್ ತರಿಸ್ಕೋತೀವಲ್ಲ, ಅಷ್ಟು ಆಯಿಲನ್ನು ನೀವು ಬೆಳಗ್ಗೆಯಿಂದ ಮಧ್ಯಾಹ್ನದೊಳಗೆ ತರಿಸ್ಕೋತೀರಿ, ನೀವು ಫಂಡಿಂಗ್ ಮಾಡೋದೇನು ಸಮಸ್ಯೆ ಅಲ್ವಾ ಅಂತ ಕೇಳಿದರು. ಈಗ ಡೊನಾಲ್ಡ್ ಟ್ರಂಪ್ ಹೇಳ್ತಾರಲ್ಲ, ನೀವು ರಷ್ಯಾದಿಂದ ಆಯಿಲ್ ಖರೀದಿ ಮಾಡಬಾರ್ದು ಮಾಡಬಾರ್ದು ಅಂತ. ಭಾರತ ಕ್ರೂಡ್ ಆಯಿಲ್ ಖರೀದಿ ಮಾಡುತ್ತೆ ರಷ್ಯಾದಿಂದ, ಅಮೇರಿಕಾ ನ್ಯೂಕ್ಲಿಯರ್ ಆಯಿಲ್ ಖರೀದಿ ಮಾಡಿ, ನ್ಯೂಕ್ಲಿಯರ್ ಏನಂತೀವಿ ನಾವು, ನ್ಯೂಕ್ಲಿಯರ್ ಇಂಧನ, ರಾ ಮಟೀರಿಯಲನ್ನು ಖರೀದಿ ಮಾಡುತ್ತಪ್ಪ. ನಾವು ಪವರ್ ಖರೀದಿ ಮಾಡ್ತೀವಿ, ಅವರು ಪವರ್ ಖರೀದಿ ಮಾಡ್ತಾರೆ. ಈ ವಿಷಯ ಡೊನಾಲ್ಡ್ ಟ್ರಂಪ್ಗೆ ವೈಟ್ ಹೌಸ್ನಲ್ಲಿ ಪತ್ರಕರ್ತರು ಕೇಳಿದಾಗ ಕಂಗಾಲಾಗ್ಬಿಟ್ರು ಅವರು. ನೀವು ಇಂಡಿಯಾಗೆ ಆಯಿಲ್ ಖರೀದಿ ಮಾಡಬಾರ್ದು ಅಂತ ಹೇಳ್ತೀರಿ, ಬಟ್ ನೀವೇ ಖರೀದಿ ಮಾಡ್ತೀರಲ್ಲ ನ್ಯೂಕ್ಲಿಯರ್ ಸಬ್ಸ್ಟೆನ್ಸನ್ನು ಅಂತ ಕೇಳಿದಾಗ ಗಾಬರಿ ಆಗ್ಬಿಟ್ರು ಒಂದ್ಸಲ. ಹೌದಾ, ನಂಗೆ ಗೊತ್ತೇ ಇಲ್ಲ ಅಂತ. ಆ ವಿಷಯವನ್ನು ಇಂಡಿಯಾ ಟುಡೇ ಕೊಟ್ಟ ಇಂಟರ್ವ್ಯೂನಲ್ಲಿ ವ್ಲಾಡಿಮಿರ್ ಪುಟಿನ್ ಹೇಳ್ತಾರೆ, ಅರೆ ಭಾರತ ಆಯಿಲ್ ಖರೀದಿ ಮಾಡುತ್ತೆ ನಮ್ಮಿಂದ, ಅಮೇರಿಕದವರು ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ಫ್ಯೂಯಲ್ ಖರೀದಿ ಮಾಡ್ತಾರೆ, ಎರಡೂ ಇಂಧನವೇ ಅಲ್ವಾ ಅಂತ ಕೇಳಿದ್ರು ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.